ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಹಶೀಲ್ದಾರ್ ಎಚ್ ಡಿ ಕೋಟೆ ತಾಲೂಕು ಅವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ತಾಲೂಕು ಕಚೇರಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಉಪವಿಭಾಗ ಮೈಸೂರು ವ್ಯಾಪ್ತಿಗೆ ಸಂಬಂಧಿಸಿದ ನೀರಾವರಿ ಸಲಹಾ ಸಮಿತಿಯ ಸಭೆಯನ್ನು ನೆರವೇರಿಸಲಾಯಿತು. ಎಲ್ಲ ಕಾಮಗಾರಿಗಳು ಸಂಪೂರ್ಣಗೊಂಡಿದ್ದು ನಾಲೆಯ ನೀರನ್ನು ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೀರನ್ನು ಹರಿಸುವುದಾಗಿ ತಿಳಿಸಿದ್ದಾರೆ.
ಕರೆಯೋದು ನೀವು ಯಾವಾಗ ನೀರು ಎತ್ತುವಾಗ ಆ ಆ ಥರ ಆಗೋದು ಬೇಡ.
ಏ ಮೂರು ವರ್ಷ ಆಯ್ತು, ಮೂರು ವರ್ಷದಿಂದ ಕರೆದಿಲ್ಲ. ಅಲ್ಲಲ್ಲ, ಇಲ್ಲ ಗೊತ್ತು, ಮಾಡಿದ್ರಿ. ಈಗ ನೀವು
ಈ ನಮ್ಮ ಹೈ ಲೆವೆಲ್ ಕೊನೆಯವ್ರ ಮೊಳೆ ತರ್ತೀವಿ ಕೊನೆಯವ್ರು
ಯಾವಾಗ ಹೇಳಕ್ಕೆ
ನೆಲ್ಲಿಗಂಟು ಮೇಳ ತರ್ತೀವಿ. ನೇಮ್ ಇದ್ರಿ ಹೈ ಲೆವೆಲ್ ಎಲಿಗಂಟು ಮೇಳ ತರ್ತೀವಿ.
ಅಲ್ಲ, ಸಾಹೇಬರು ಯಾವ್ದು ಕರೀಲಿಲ್ಲ, ಕೊನೆಗೊಂದು ದಿವಸ ಸೈನ್ ಹಾಕ್ಸ್ಕೊಂಡು ಕರೀಲಿಲ್ಲ ಅಂದ್ರೆ
ಹೈ ಲೆವೆಲ್ ಎಲ್ಲಿಗಂಟು ಮೇಳ ತರ್ತಿರೋದು ಅಂದಿ.
ಒಂದ್ಸರಿ ಮಾಡಿ ಕೆರೆ ಮಾಡಿಲ್ಲ ಅಂದ್ರೆ ಸಾಹೇಬ್ರ ಹತ್ರನೇ ಮಾಡಿ, ಅವ್ರನ್ನೇ ಕರೆಸಿ ಬರ್ತೀನಿ ಅಂತ ಹೇಳೋದು. ಕೆರೆ ಮಾಡಿ.
ಮಾಡ್ತಾ ಒಳ್ಳೆ ಕತೆ ಜನ ಮಾಡಕತ್ತ ಮಾಡಬೇಕು.
ಒತ್ತಡ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಉಪವಿಭಾಗ ಮೈಸೂರು ವ್ಯಾಪ್ತಿಗೆ ಸಂಬಂಧಿಸಿದಂತಹ ನೀರಾವರಿ ಸಲಹಾ ಸಮಿತಿಯ ನಿರ್ಣಯ ಇಂತಿದೆ. ಕರಿಗಳ ದೊಡ್ಡಕೆರೆ ದೊಡ್ಡಕೆರೆಯ ದಕ್ಷಿಣ ನಾಲೆ ಮತ್ತು ಉತ್ತರ ನಾಲೆ ಹಾಗೂ ಮೇಲ್ಗಾಲುವೆ ಎಂಬ ಮೂರು ಮುಖ್ಯ ನಾಲೆಗಳಿದ್ದು, ಇದರಲ್ಲಿ ದಕ್ಷಿಣ ದಕ್ಷಿಣ ನಾಲೆಯ ಸಿಲ್ಟ್ ಮತ್ತು ಜಂಗಲ್ ತೆಗೆಯುವ ಕಾಮಗಾರಿ ಪೂರ್ಣಗೊಂಡಿದ್ದು, ಆ ನಾಲೆಯ ನೀರನ್ನು ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹರಿಸುವಂತೆ ನಿರ್ಣಯಿಸಲಾಗಿದೆ. ಉಳಿದಂತೆ ಉತ್ತರ ನಾಲೆ ಮತ್ತು ಮೇಲ್ಗಾಲುವೆಯ ಕಾಮಗಾರಿ ಪ್ರಗತಿಯಲ್ಲಿದ್ದು, ಪೂರ್ಣಗೊಂಡ ನಂತರ ಅಂದರೆ ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾಲೆಯಲ್ಲಿ ನೀರು ಹರಿಸುವಂತೆ ನಿರ್ಣಯಿಸಲಾಗಿದೆ. ಹಾಗೂ ಈ ಸಭೆಯಲ್ಲಿ ಕರಿಗಳ ಕೆರೆಯ ನಾಲೆಗೆ ಸಂಬಂಧಪಟ್ಟಂತಹ ಅನೇಕ ಮನವಿಗಳು ಸ್ವೀಕೃತವಾಗಿದ್ದು, ಇದನ್ನು ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ಗಮನಕ್ಕೆ ತಂದು ಅನುದಾನವನ್ನು ಒದಗಿಸಿಕೊಂಡು ಕಾರ್ಯಾನುಷ್ಠಾನಗೊಳಿಸಲು ಎಲ್ಲ ರೀತಿಯ ಸಿದ್ಧತೆಗಳನ್ನು ಇಲಾಖೆಯಿಂದ ಮಾಡಿಕೊಳ್ಳಲಾಗುತ್ತದೆ. ಹಾಗೂ ಈ ಒಂದು ಸಭೆಗೆ ಹಾಜರಾಗಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಎಚ್ ಡಿ ಕೋಟೆ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಶ್ರೀನಿವಾಸ್ ಸರ್ ಅವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾಗೂ ಎಚ್ ಡಿ ಕೆರಿಗಳ ಕೆರೆ ಬಳಕೆದಾರರ ಸಂಘದ ಅಧ್ಯಕ್ಷರಾದ ಶ್ರೀ ಗೋಪಾಲಗೌಡ ರವರಿಗೂ ಕೂಡ ಎಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ಶ್ರೀ ನವೀನ್ ಕುಮಾರ್ ಅವರು ಉಪಾಧ್ಯಕ್ಷರು, ಅವರಿಗೂ ಕೂಡ ಸಂಘದ ಪರವಾಗಿ ಹಾಗೂ ಶ್ರೀ ರಾಜನಾಯಕರು ಕಾರ್ಯದರ್ಶಿಗಳು ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಒಂದು ಸಭೆಗೆ ಹಾಜರಾದಂತಹ ನಮ್ಮ ಕರಿಗಳ ಕೆರೆ ಬಳಕೆದಾರರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಜ ಜನಪ್ರತಿನಿಧಿಗಳಿಗೆ, ಅಚ್ಚುಕಟ್ಟುದಾರರಿಗೆ ಎಲ್ಲರಿಗೂ ವಂದಿಸುತ್ತಾ ಸಭೆಯನ್ನು ಮುಕ್ತಾಯ.
ನಿಮ್ಮ ಹೆಸರು ನಿಮ್ಮ ಹೆಸರು ಸರ್, ನಿಮ್ಮ ಹೆಸ್ರು ನಿಮ್ಮ ಹೆಸ್ರು ಹೇಳಲಿಲ್ಲ ನಿಮ್ಮದು ನೀವು.
ರಮೇಶ್,
ಡಿಟೇಲ್.
ಸಹಾಯಕ ಅಭಿಯಂತರರು, ಸಣ್ಣ ನೀರಾವರಿ ಇಲಾಖೆ.